ರೀ, ನನಗೂ ನೋಡುವಷ್ಟೇ ನೋಡಿ ಸಾಕಾಗೈತೆ ನೋಡ್ರಿ. ನಾನು ಇನ್ನು ಮುಂದೆ ಏನು ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ. ಸಿಟ್ಟು ಬಂದ್ರೆ ನಾನು ಏನು ಬೇಕಾದ್ರೂ ಮಾಡ್ತೇನೆ. ಇಷ್ಟಿನ ಸುಮ್ಮನೆ ಇದ್ದಂಗೆ ಇದ್ದಂಗೆ ನೀವು ಯಾಕೋ ಹೆಚ್ಚು ಮಾಡಕತ್ತಿರಲ್ಲ? ಹಾ, ಯಾಕೆ ಹಿಂಗಾಡಕತ್ತೀರ? ನಿಮ್ಗೇನು ಹುಚ್ಚಿಗೆ ಚಿಡಿತೇನ?
ಏನ್ ಮಾಡ್ತಿ ನೀನು? ಏನ್ ಮಾಡ್ತಿ? ತನ್ನಗ ಮನಿಗೆ ನಡಿ, ಭಾಳ ಮಾತಾಡಕ್ ಹೋಗ್ಬೇಡ. ಎಷ್ಟೈತಿ ಅಷ್ಟ ನೋಡ್ಕೊಂಡಿಂದ. ಅದನ್ನ ಬಿಟ್ಟ ಜಾಸ್ತಿ ಮಾತಾಡಿದಿ ಹ್ಮ್, ಇಲ್ಲೇ ನದಿಯಾಗ ದುಗ್ಗಿಸಿ ಬಿಡ್ತಾನ ಸಾಯ ಕಡೆ ಹೋಗಿ.
ಇಷ್ಟಿನ ನಾನು ಸುಮ್ಮನೆ ಇದ್ನಿ, ಹಿಡೀರಿ ಇವಾಗ ಹಿಡೀರಿ. ನನಗೂ ಸಾಕಾಗೋಗೈತೆ ನಿಮ್ಮ ಕಾಲಾಗ. ನಿಮ್ಮಂಥವ್ರು ಇರಕ ಹೋಗ್ಬಾರ್ದು ಭೂಮಿ ಮೇಲೆ, ಸಾಯಿರ ಕಡೆ. ನಿಮ್ಮನ್ನ ಹೊಡೆದು ಕೊಲ್ಲು ಹೊಡ್ಸಿಟ್ಟು ಬರತ್ತ ನನಗೆ. ಹ್ಞೂ.
ನನ್ನ ಹೊಡಿತಿ ಅನ್ಲೇ ನೀನು? ಹಾ, ನನ್ನ ಹೊಡಿತಿದಿ? ಗಂಡನ ಹೊಡೆಯುವಷ್ಟು ಧೈರ್ಯ ಬಂದ್ಬಿಟ್ಟತಿ ನಿನಗ? ಗಂಡನ ಹೊಡಿಯಾಕ ನೀನು ಗೊತ್ತಾಗಂಗಿಲ್ಲ? ಗಂಡನ ಹೊಡಿಬಾರ್ದಂತ ನಿನಗೆ ಗೊತ್ತಿಲ್ಲ? ಮುದುಕಿ ಅದಿ, ಏನು ಗೊತ್ತೈತಿ ನಿನಗ? ಅಕ್ಕಿ ಮುಂದ ನನ್ನ ಹೊಡಿತಿ ನೀನು? ನನ್ನ ಹೊಡಿತಿ?
ಮತ್ತೆ ಇಷ್ಟೇನ ನಾನು ಹೋಗ್ಲಂತ ಸುಮ್ಮನೆ ಇದ್ರ ನೀವು ಹಂಗೆ ಹೆಚ್ಚು ಮಾಡಕತ್ತೀರಿ. ನನಗೂ ಸಾಕಾತ. ಅದಕ್ಕೆ ನೋಡಿ ನೋಡಿ ಒಂದು ಕೊಡ್ಬೇಕಂತ ಅನಿಸ್ತು, ಕೊಟ್ನಿ. ಯಾಕ ಏನು ತಪ್ಪೈತನ ಇದ್ರಾಗ? ಹಾಂ, ನಂದು ತಪ್ಪಿದ್ರೆ ನೀವು ಮಾಡಿದ್ದು ಎಲ್ಲ ತಪ್ಪೈತಿ. ತನ್ನಗ ಮನೆಗೆ ನಡೀರಿ. ಇನ್ನು ಮುಂದೆ ನಾನು ಏನ ನಿಮ್ಗೆ ಇಟ್ಟಿನ ಸಮಾಧಾನ ಹೇಳಿದ್ದು ಸಾಕಾಯ್ತು. ಇನ್ನು ಹೆಂಗಿರ್ಬೇಕು ಅನ್ನೋದನ್ನ ತೋರಿಸ್ತ ನಿನ್ನ.
ನೀ ಒಂದು ಹೊಡೆದ್ ಕುಳಿ ಅಂದ್ರ ನೀ ಹೇಳಿದಂಗೆ ಕೇಳ್ತೀನಿ ಅಂತ ಅನ್ಕೊಂಡ್ಬಿಟ್ಟೇನ? ಹಾ, ಬಂದ್ಬಿಟ್ಲಿ ಇಲ್ಲಿ. ಈಗ ಹೇಳಿದಂಗೆ ಕೇಳ್ಕೊಂತ ಬೀಳಾಕ ನಾ ಏನ್ ನಾಯಿ ನೋಡು. ಹ್ಞೂ, ಈಗ ತಂದು ಹಾಕಿದಂಗೆ ತಿನ್ಕೊಂತ ಈಕಿ ಹೇಳಿದಂಗೆ ಕೇಳ್ಕೊಂತ ಬೀಳಾಕ ಈಕಿ ಮನಿ ನಾಯಿ ಆಗ್ಬಿಟ್ಟೆ ನಾನು. ಈಗ ಕೇಳ್ತಾಳ ನನಗ.
ನಿಮಗೆ ನಾನು ನಾಯಿ ಅಂತ ಹೇಳಿಲ್ಲ, ನೀವೇ ಹೇಳಾಕತ್ತೀರಿ ನೋಡ್ರಿ. ಇದ ಲಾಸ್ಟ್ ನಾನು ಹೇಳೋದು. ಇನ್ನೊಂದ್ಸರಿ ರಾಜ್ಯಕ್ಕಂತ ಅಂಟಿಗೆ ಹೋದ್ರ ಅವರು ಒಳ್ಳೇದಾಗಿ ಇನ್ನ ಜೀವನ ಮಾಡ್ಬೇಕಂತ ಅನ್ಕೊಂಡಾರ. ನೀವು ಹಂಗೆ ಜೀವನ ಮಾಡ್ರಿ. ಅದನ್ನ ಬಿಟ್ಟು ಇನ್ನೊಬ್ರ ತಂಟೆಗೆ ಹೋಗೋದು ಸರಿಯಲ್ಲ. ಅವ್ರನ್ನ ಕೊಲ್ಲೋದ್ರಿಂದ ನಿಮ್ಗೇನು ಬರ್ತೈತಿ? ಅವ್ರ ಗಂಡನೆಲ್ಲ ಬಿಡ್ಸಿರೋದು ನಿಮ್ಮನ್ನ, ಅವರೇ ಜೈಲಿಗೆ ಹಾಕ್ಸ್ಯಾರೋ, ಅವರೇ ಬಿಡಿಸಿದಾರೋ. ಇವಾಗ ಏನಾಯಿತು ನಡೀರಿ ಇವಾಗ. ಅದನ್ನ ಬಿಟ್ಟು ಅವ್ರನ್ನ ಕೊಲ್ಲಕ್ಕೆ ಹೋಗಾರಂತ. ಕೊಲ್ಲಾಕ ಕೊಲ್ಲೋದು ಮಹಾ ಅಪರಾಧ ಐತಿ. ಅದನ್ನ ಕೊಂದ್ಬಿಟ್ರೆ ನೀವು ಜೈಲ್ನಾಗ ಸಾಯಿ ಮಠ ಜೀವಾವಧಿ ಶಿಕ್ಷೆ ಕೊಡ್ತಾರೆ ನಿಮಗೆ. ಅಲ್ಲೇ ಹೋಗಿ ನೆರಳು ನೆರಳಿ ಸಾಯ್ಬೇಕಾಕತ್ ನೀವು. ಬರೀ ಹೆಂಡ್ತಿಲ್ಲ ಐತೆ, ಮಗಳಿಲ್ಲ, ಯಾರಿಲ್ಲ, ವನ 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 ಸಾಯ್ಬೇಕು. ಅಲ್ಲೇ ಹಾಕಿರೋದನ್ನ ತಿನ್ಕೊಂತ ಅಲ್ಲೇ ಬಿದ್ದು ಸಾಯ್ಬೇಕಾಕತ್ ನೀವು, ನೆನಪಿಟ್ಕೋರಿ.
ಅಲ್ಲ, ಈಕಿ ನಾವು ಇಷ್ಟೆಲ್ಲ ಮಾತಾಡ್ತಾಳ ಅನ್ನಿಕಿ. ಇಷ್ಟು ದಿನ ಮಳ್ಳಿ ಹಂಗಿದ್ಲು, ಈಗೇನ ಭಾರಿ ಇದಾಗಿ ಬಿಡು. ಅಲ್ಲಲೇ, ಇಷ್ಟು ದಿನ ಮಳ್ಳಿ ಹಂಗಿದ್ದ, ಈಗ ನನಗ ವಾಪಸ್ ಎಲ್ಲ ಮಾತಾಡುವಷ್ಟು ದೊಡ್ಡಾಕೆ ಬಿಟ್ಟಿನಿ ನೀನು.
ಓ, ಇದು ನನ್ನ ಕಣ್ಣಿಂದ ನನಗೆ ನಂಬಕ್ಕಾಗಲ್ತು. <laughs> ಎಷ್ಟು ಚೇಂಜ್ ಆದ್ಲು ಗೀತಾ. ನೀನು ಹಿಂಗ ಆಗ್ಬೇಕು ಅಂದ್ರ ನಿನ್ನ ಗಂಡ ನೀ ಹೇಳ್ದಂಗೆ ಕೇಳ್ಕೊಂತ ಬಿದ್ದಿರ್ತಾನ. ಇಲ್ಲ ಅಂದ್ರ ಅವ್ರನ್ನ ಇವ್ರನ್ನ ನೋಡ್ಕೊಂತ ಹೋಗಾನ. ಇಷ್ಟು ದಿನ ನನ್ನ ಜೊತೆಯಾಗಿತ್ತು, ಇನ್ನು ಮತ್ತೆ ಬೇರೆದಕ್ಕಿನ ಯಾರನ್ನಾರ ನೋಡ್ತಾನ. ಅದಕ್ಕೆ ಚಂದಾಗ ಬುದ್ಧಿ ಕಲ್ಸಿ ಗೀತಾ, ಅವಂಗ ಬಿಡಕ್ ಹೋಗ್ಬೇಡ. ಇಲ್ಲ ಅಕ್ಕ, ಅವನ್ನ ಮಾತ್ರ ಬಿಡುದಿಲ್ಲ. ಇನ್ನು ಚಂದಾಗ ಬುದ್ಧಿ ಕಲಿಸ್ತಾನ. ಇಷ್ಟು ದಿನ ನಾನು ಅತ್ತ ಕರೆದ ಮಾಡಿ ಎಲ್ಲ ಆಗೋತು, ಇನ್ನು ಇದೊಂದು ತೋರಿಸ್ತಾನ ಅವಂಗ. ಇದು ನಮ್ಮ ಹಳ್ಳಿ ಮಂದಿ ಹೆಂಗನ್ನೋದು ಅವ್ನ್ ಇನ್ನೂ ಗೊತ್ತೈತೆ ಇಲ್ಲೋ. ಹೆಣ್ಮಕ್ಳು ಸವಾಸ ಮಾಡಿದ್ರೆ ಏನಾಗ್ತನ್ನೋದನ್ನು ತೋರಿಸ್ಕೊಡ್ತಾನೆ ಅವಂಗ ಚಂದ ನಮಗೆ. ಸರಿ ಅಕ್ಕ, ನಾನು ಹೋಗಿ ಬರ್ತಾನ. ಹುಷಾರಕ್ಕ. ಇನ್ನು ಮುಂದೆ ನಿನ್ನ ತಂಟೆಗೆ ಅವ್ನು ಬರ್ದಿರೋಂಗ ನಾನು ನೋಡ್ಕೋತಾನ. ಸರಿ ಆಯ್ತು ಗೀತಾ, ನಿನ್ನಿಂದ ಭಾಳ ಉಪಕಾರ ಆತು. ನಡಿ, ಇನ್ನ ಏನು ನೋಡ್ಕೊಂತ ನಿಂತಿದ್ದಿ? ಹಾಂ, ಇನ್ನ ನೋಡೋದು ಮುಗ್ದಿಲ್ಲ ನಿನ್ನಿಂದ? ಹಾಂ, ನೋಡಿದಿ ಚಲೋ. ಇಲ್ಲ ನೋಡು, ಮತ್ತೆ ಬೆನ್ನಿನ ಮ್ಯಾಗ ಒಂದು ಗುದ್ದಿನಂದ್ರೆ ಇವತ್ತು ನಿನ್ನ ಅಲ್ಲೇ ಹೋಗೇ ಬಿಡ್ತಿದ್ದಿ ಮತ್ತೆ.
ಯವ್ವ, ನೀನ ನೈಕ್ ಮಾತಾಡೋದು?
ಎಲ್ಲು ನಿಮ್ಮವ್ವ ನಿಮ್ಮವ್ವ ಬಂದು ಹೊಕ್ಕೊಂಡಾಳ ನನ್ನ ಮೈಯಾಗ, ಆಯ್ತು ಮಾತಾಡತ್ತಾಳ. ಹ್ಞೂ, ಇಷ್ಟಿನ ಮಕ್ಕೊಂಡಿದ್ಲ, ಇವಾಗ ಎದ್ದಾಳಾಕಿ, ಅದಕ್ಕೆ ಮಾತಾಡಕ ಹಚ್ಚಿದಾಳ ನನ್ನ. ನಡಿ ಮನೆಗೆ ನಡದಿ ಚಲೋ, ಇಲ್ಲ ಅಂದ್ರೆ ನೋಡ್ ಮತ್ತೆ ಇಲ್ಲಿಂದ ದರ ದರ ಹೇಳ್ಕೊಂಡು ಹೋಗ್ಬೇಕಾಕತ್ ನಿನ್ನ.
ನನ್ನ ದರ ದರ ಎಳ್ಕೊಂಡು ಹೋಗ್ತಾನಂತೀಯನ್ಲೇ ನೀನ? ಗಂಡನ ಜೊತೆ ಮಾತಾಡೋ ಮಾತೇನಿವ? ಹಾ.
ಗಂಡ ಯಾವ ಊರು ಗಂಡ? ನಡಿ ಇಲ್ಲಿಂದ ಮೊದಲು.
ನನ್ನ ದಬ್ತಿದಿ? ನಡಿ ಮನಿಗೆ ನಡಿ, ಮಾಡ್ತಾನೇನ. ಏ ರಾಜಿ, ನಿನ್ನಂತೂ ಸುಮ್ಮನೆ ಬಿಡಂಗಿಲ್ಲ ನಾನು. ಒಂದಲ್ಲ ಒಂದಿನ ನೀನು ಕೊಂದ ಕೊಲ್ತಾನ ನಾನು. ನನ್ನ ಕೈಯಿಂದನ ಸಾಯ್ತೀನಿ ನೀನು.
ಸಾಯ್ಸಂತ್ಯಾ ಮೊದಲ ಮನೆಗೆ ನಡಿ. ಮನ್ಯಾಗ ರಗಡ ನೂರ ಎಂಟು ಕೆಲಸದಾವು, ಅದನ್ನ ಮಾಡಿ ನಡಿ. ಆಮ್ಯಾಗ ಸಾಯ್ಸಂತ್ಯಾ, ನೋಡ್ತಾನೆ ನಾನು ಹೆಂಗೆ ಸಾಯ್ತಿ ಅಂತೇಳಿ. ಛೇ, ಒಂದ್ಸರಿ ತಪ್ಪು ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ನಾನು ಇವನ ಪಿರುತಿ ಮಾಡಬಾರ್ದಾಗಿತ್ತು, ಮಾಡಿ ದೊಡ್ಡ ತಪ್ಪು ಮಾಡಿ ನಾನು. ನಿತ್ಯ ಇನ್ನೂ ಬರಲಿಲ್ಲಲ್ಲ, ಎಲ್ಲಿ ಓದ್ಲಿಕ್ಕಿ? ಆದರೂ ಗೀತಾ ಗಂಡನ ಹೊಡೆದ್ಬಿಟ್ಲು. ರಮೇಶನ ಚಪ್ ಅಂತ ಗಲ್ಲ ಕೊಡಿದ್ರು ಅವ ಗಾಬರಿ ಆಗ್ಬಿಟ್ಟು. ಯಾವತ್ತು ನನ್ನ ಹೆಂಡತಿ ಹೊಡೆದಾಕೆಲ್ಲ ಇವತ್ತು ಹೊಡೆದ್ಲ ಅಂತೇಳಿ ಅವಂಗ ಗಾಬರಿ ಆಗ್ಬಿಟ್ಟದ ಅದು. ಹ್ಞೂ, ಇನ್ನು ಮುಂದರ ಚಂದಾಗ ಹೆಂಡತಿ ಜೊತೆ ಜೀವನ ಮಾಡಲಿ. ಮತ್ತು ಯಾರು ಎಷ್ಟಂತ ನೋಡ್ತಾರೋ, ಒಂದು ಸರಿ ನೋಡ್ಯಾರ, ಎರಡು ಸರಿ ನೋಡ್ಯಾರ. ನೀವು ಪದೇ ಪದೇ ಹಿಂಗೆ ಮಾಡಾಕತ್ರ ಮತ್ತು ಹೆಂಡತಿಗೇನು ಸಿಟ್ಟು ಬರಂಗಿಲ್ಲ ಏನು? ಎಷ್ಟಂತ ತಡ್ಕೋತಾಳ ಪಾಪ ಆಕಿನು. ಇಷ್ಟು ದಿನ ತಡ್ಕೊಂಡಿದ್ದ ಹೆಚ್ಚು. ನನ್ನಂತಾಗಿದಾಗಿದ್ರೆ ನಾನು ಸುಮ್ಮನೆ ಇರ್ತಿದ್ದೇನು? ಇಲ್ಲ ಇಲ್ಲ, ಪಾಪ ಆಕೆ ಅಂತೇಳಿ ಸುಮ್ಮನೆ ಅದಾಳ. ಇವನ ಸುಮ್ಮನೆ ಬಿಟ್ಟಾಳ. ಬೇರೆದಕ್ಕೆ ಯಾರ ಆಗಿದ್ರ ಚಂದಾಗ ನುಣ್ಣಗ ರುಬ್ತಿದ್ಲು. ಹ್ಞೂ, ನಿತ್ಯ ಎಲ್ಲೋದ್ಲು? ನಿತ್ಯ, ನಿತ್ಯ ಎಲ್ಲೋದಿಲೇ? ಇನ್ನೂ ಬರಾಕತ್ತಿಲ್ಲ. ಅಯ್ಯೋ, ಈಕೆ ಎಲ್ಲಿ ಹೋದ್ಲು ಏನೋ? ಯಾ ಹಣ್ಣು ಬೇಕಾಗಿತ್ತೋ ಏನೋ ಆಕಿಗೆ. ಮಾರ್ಕೆಟ್ಗೆ ಹೋರ ಸಿಗ್ತಾವ. ಈಗ ನೋಡ್ದೆ ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ, ಹೊಲ್ದಾಗ ಹರಿಗಾಡ್ಕೊಂತ ಹೋಗ್ಬಿಟ್ಲ ಕಡೆ. ಛೇ, ಕತ್ಲಾಗಕ್ ಬಂತು. ನಾ ಇನ್ನೂ ಎಷ್ಟೋ ತನ ಇರ್ಬೇಕು ಇಲ್ಲಿ ಕಾಕೊಂತ. ಯಾಕೋ ಬೇಜಾರ್ದಂಗೆ ಬರಂಗದಾಳು. ಏನಾಯ್ತು ಈಕಿಗೆ? ಮಕ ಹಿಂಗೆ ಮಾಡ್ಕೊಂಡ್ ಬರತ್ತಾಳು. ಏನತ್ತ ನಿತ್ಯ, ಹಂಗೆ ಯಾಕೆ ಮಕ ಮಾಡಿದಿ? ಆ ಯಾಕೆ ಸಿಗ್ಲಿಲ್ಲ ಏನು ಹಣ್ಣು? ಹಂಗೆ ಮಕ ಮಾಡ್ಕೊಂಡ್ ಬರತ್ತಿಲ್ಲ. ಅದು ಅಕ್ಕ, ನಾನು ನಾನು ಹಣ್ಣು ತಗೊಳಕ ಹೋಗಿದ್ನಿ, ವಾಪಸ್ ಬಂದಿದ್ನಿ. ನೀವು ಮೂರು ಜನ ಜಗಳಾಡೋದನ್ನ ನೋಡ್ಕೊಂತ ಅಲ್ಲೇ ನಿಂತ್ಬಿಟ್ಟಿದ್ನಿ, ಬಿಡ್ಸಾಕ ಬರಲಿಲ್ಲ ನಾನು. ತಪ್ಪಾತಕ್ಕ, ನನ್ನ ಕ್ಷಮಿಸ್ಬಿಡು. ನಿನ್ನ ಮನಸ್ಸು ಹೆಂಗೈತಿ, ಬದಲಾಗೈತೆ ಇಲ್ಲೋ ಅಂತ ತಿಳ್ಕೊಳಕ ದೂರ ನಿಂತ ನೋಡಾಕತ್ತಿದ್ನಿ. ನಾನು ನಿನ್ನ ಮ್ಯಾಗ ಅನುಮಾನ ಇತ್ತು ನನಗೆ. ಇವತ್ತು ಅನುಮಾನ ಎಲ್ಲ ದೂರ ಆತಕ್ಕ. ಅದಕ್ಕಾಗಿ ನಾನು ಅಲ್ಲಿ ಗಂಟ ಹೋಗಿದ್ನಿ. ಅವನ ಹಿಂದಿಂದ ಬರೋದನ್ನ ನಾನು ನೋಡೇನ, ಸುಳ್ಳು ಆ ಕಡೆ ಹಣ್ಣು ಹರ್ಕೊಂಬರ್ತಾನ ಅಂತ ಹೇಳಿ ಅಲ್ಲಿ ಹೋಗಿ ಮರಿಗೆ ನಿಂತಿದ್ನಿ. ಆದ್ರೆ ನೀನು ಯಾವಾಗ ಅವನನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡಿದಿಲ್ಲ, ನನಗೆ ಅವಾಗ ನಿನ್ನ ಮೇಲೆ ನಂಬಿಕೆ ಬಂತಕ್ಕ. ನೀನು ಮಾಮನ ಎಷ್ಟು ಪ್ರೀತಿ ಮಾಡ್ತೀಯ ಅಂತೇಳಿ ಇದ್ರಾಗ ನನಗೆ ತಿಳಿತಕ್ಕ. ಅಂದ್ರ ಇನ್ನೂ ನಿನಗೆ ನನ್ನ ಮ್ಯಾಲ ಅನುಮಾನ ಇತ್ತೇನ? ಅಲ್ಲ ನಿತ್ಯ, ಒಂದ್ಸರಿ ಮಾಡಿ ತಪ್ಪನ ಒಳ್ಳೊಳ್ಳೆ ಮಾಡಕ ನಾನೇನು ದಡ್ಡಿ ಏನ? ಹಾಂ, ನಿಮ್ಮ ಮಾಮಾಗ ನಾನು ಒಳ್ಳೊಳ್ಳೆ ಮೋಸ ಮಾಡಕ ನಾನೇನು ಹುಚ್ಚಿ ಏನ? ಹಾಂ, ನೀನೇ ಹೇಳು. ಈಗ ಒಂದ್ಸರಿ ತಪ್ಪು ಮಾಡಿದ್ರೆ ಮುಗಿದೋತು, ಎಲ್ಲರೂ ಅದನ್ನೇ ಅನ್ಕೊಂಡ್ಬಿಡ್ತಾರೆ. ಯಾವಾಗೂ ತಪ್ಪು ಮಾಡ ಮಾಡಬಾರ್ದು. ಒಂದ್ಸರಿ ಕಳ್ತನ ಮಾಡಿದ್ರೆ ಅವ್ರು ಯಾವಾಗಲೂ ಕಳ್ರೆ. ಅದನ್ನ ಕಳ್ತನ ಮಾಡಿಲ್ಲ ಅಂದ್ರೂ ಅವ್ರನ್ನ ಕಳ್ಳ ಕಳ್ರಂತಾನೆ ಕರೆಯೋದು. ಇವಾಗ ನನ್ನ ಜೀವನನೂ ಹಂಗಾಗ್ಬಿಟ್ಟೈತಿ. ನಾನೇನು ತಪ್ಪು ಮಾಡ್ತಿದ್ರು ಒಂದ್ಸರಿ ತಪ್ಪು ಮಾಡಿದ್ಕ ಯಾರ ಜೊತೆ ಮಾತಾಡಿದ್ರು ಹಂಗೆ ಅನ್ಕೋತಾರೆ.
ಒಂದ್ಸರಿ ತಪ್ಪನ ಮಾಡಿದ್ದೀನಿ, ಆದ್ರೆ ಪದೇ ಪದೇ ಆ ರೀತಿ ತಪ್ಪನ ಮಾಡಂಗಿಲ್ಲ ನಿತ್ಯ, ನಾನು ಮಾಡಂಗಿಲ್ಲ. ನಾನು ಯಾಕೆ ಪದೇ ಪದೇ ಅದೇ ತಪ್ಪನ ಮಾಡಲಿ? ಒಂದ್ಸರಿ ಮಾಡಿದ್ಮೇಲೆ ನನಗೆ ಬುದ್ಧಿ ಬಂದ್ಬಿಟ್ಟೈತಿ ನಿತ್ಯ, ಬುದ್ಧಿ ಬಂದೈತಿ. ಇನ್ನು ಮುಂದೆ ನಾನು ಯಾವತ್ತೂ ಆ ರೀತಿ ತಪ್ಪನ ಮಾಡಂಗಿಲ್ಲ, ಮಾಡಂಗಿಲ್ಲ. ಅಕ್ಕ ಸಾರಿ ಅಕ್ಕ, ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡು. ನಾನು ಅವ್ರ ಹಿಂದಿಂದ ಬರಾಕತ್ತಿದ್ರಲ್ಲ, ನಿನ್ನ ಜೊತೆ ಮಾತಾಡಕ ಬರತಾರನೋ ಅಂತೇಳಿ ನಾನು ಅದಕ್ಕೆ ಹೋದ್ನಿ. ಅವ್ರು ಏನು ಮಾತಾಡ್ತಾರಂತ ಕೇಳಿಸ್ಕೊಳಕ. ನಿನ್ನ ಮ್ಯಾಗ ಜಾಸ್ತಿ ಅನುಮಾನ ಇರಕ್ಕಿಲ್ಲಕ್ಕ, ಅವನ ಮೇಲೆ ಅನುಮಾನ ಇತ್ತು. ಜೈಲಿಗೆ ಹಾಕ್ಸಿದ್ರು ಅವನು ಏನು ಮಾಡ್ತಾರಂತ ನೋಡ್ಬೇಕಾಗಿತ್ತು. ಅದಕ್ಕೆ ದೂರದಾಗ ನಿಂತ್ಕೊಂಡ ನೋಡಾಕತ್ತಿದ್ನಿ ಅಕ್ಕ. ಸಾರಿ ಅಕ್ಕ. ಏನು ಮಾಡೋಕ್ಕಾಗ್ತೈತಿ ಬಿಡು ನಿತ್ಯ. ಹ್ಞೂ, ನಾನು ತಪ್ಪಿಸ್ತಳಾಗಿ ನಿಂತ್ಬಿಟ್ಟೆನೆ. ಒಂದ್ಸಲಿ ತಪ್ಪನ ಮಾಡ್ಯಾನಲ್ಲ, ಅದಕ್ಕಾಗಿ ನಾನೆಲ್ಲರೂ ತಪ್ಪು ಮಾಡ್ತೀನಂತ ಅನ್ಕೊಂಡ್ಬಿಟ್ಟಾರ. ಏನು ಮಾಡೋಕ್ಕಾಗ್ತೈತಿ, ನನ್ನ ಹಣೆ ಬರಹ ಅಂತದೈತಿ. ನಾನು ಸತ್ರನ ಚಲೋ. ಅಯ್ಯೋ ಅಕ್ಕ, ನನಗೆ ನಿನ್ನ ಮೇಲೆ ಅನುಮಾನ ಇರಾಕಿಲ್ಲಕ್ಕ. ಅಕ್ಕ, ಈ ಕಡೆ ನನ್ನ ಮಕ ನೋಡಿ ಮಾತಾಡಕ್ಕ. ನೀನು ಈ ರೀತಿ ಎಲ್ಲ ಮಾಡಕ್ಕೆ ಹೋಗ್ಬೇಡಕ್ಕ, ನಂಗೆ ಬೇಜಾರಾಗ್ತತಿ. ಒಂದ್ಸರಿ ಹೊಳ್ಳಿ ಮಾತಾಡಕ್ಕ ಅಕ್ಕ, ಪ್ಲೀಸ್ ಅಕ್ಕ. ಅಯ್ಯೋ ರಾಜಿ ಅಕ್ಕ, ಅಳಬೇಡ. ನಾನು ಏನಂತ ಅಳಾಕತ್ತಿದಿ? ನೀನು ಹಿಂಗೆ ಅಳಾಕತ್ರ ನಂಗೆ ನೋಡೋಕ್ಕಾಗತ್ತಿಲ್ಲ. ಅಳ್ಬೇಡ ಅಕ್ಕ, ಸುಮ್ಮನಿರು, ನನಗೂ ಅಳು ಬರ್ತೈತಿ. ನಿನ್ನ ಮೇಲೆ ನನಗೆ ತಪ್ಪು ಅಂದ್ರೆ ಹಂಗೆ ನಾನು ಅನುಮಾನ ಪಡಲಿಲ್ಲ, ಅವನ ಮೇಲೆ ನನಗೆ ಅನುಮಾನ ಇತ್ತು. ಅದನ್ನ ಬಗೆಹರಿಸ್ಕೊಂಡ್ರಾಯ್ತಂತೇಳಿ ಬಂದಿದ್ನಿ ಅಕ್ಕ. ಆದ್ರೆ ನೀನು ನೋಡಿದ್ರ ನಿನ್ನ ಮೇಲೆ ನಾನು ಅನುಮಾನ ಪಟ್ನೆ ಅಂತೇಳಿ ನೀನು ಇಷ್ಟ ಅಳಾಕತ್ತಿದಿ. ನನಗಿದು ನೋಡೋಕೆ ಆಗವಲ್ತಕ್ಕ. ಪರವಾಗಿಲ್ಲ, ಬಾ ಮನೆಗೆ ಹೋಗೋಣ. ಅಕ್ಕ ನನ್ನ ಮ್ಯಾಗ ಎಷ್ಟು ಬೇಜಾರು ಮಾಡ್ಕೊಂಡಾಳು, ನನ್ನ ಮುಖ ತೋರಿಸಿ ಸರಿಯಾಗಿ ಮಾತಾಡ್ವಾಳ. ಏನಪ್ಪ ಮಾಡಲಿ ಇವಾಗ? ರಾಜಿ ಅಕ್ಕ, ಒಂದ್ಸರಿ ನನ್ನ ಮಾತು ಕೇಳಕ್ಕ, ನಿಂದಿರಕ್ಕ. ಏನಾಯ್ತು ನಿಮ್ಮಿಬ್ಬರಿಗೂ? ಈಗ ನೋಡ್ರಿ ಗಲ್ಲ ಒಪ್ಪಿಸ್ಕೊಂಬರತ್ತಾಳ, ನೀ ನೋಡಿದ್ರ ಹಿಂದಿಂದ ಅಕ್ಕ ಅಕ್ಕ ಅಂತ ಬರತ್ತಿದಿ, ಏನಾತು? ಏನಿಲ್ಲ ಅತ್ತಮ್ಮ, ಅದು ಅಕ್ಕ ನಾನು ಹಂಗ ಸುಮ್ಮನೆ ಅಲ್ಲಿ ಆಟ ಆಡತಿದ್ವ, ಹಂಗೆ ಜಗಳ ಆಡ್ಕೊಂತ ಅದೇನೇನೋ ನಾನು ಮಾಡಿಬಿಟ್ಟು ತರಲೆ ಮಾಡೀನಿ. ಅಕ್ಕ ಬೇಜಾರು ಮಾಡ್ಕೊಂಡು ನಾನೇನೋ ಅಂದಕ್ಕೆ ಬೇಜಾರು ಮಾಡ್ಕೊಂಡು ಮಕ ಹಿಂಗೆ ಮಾಡ್ಕೊಂಡು ಬರಾಕತ್ತಾಳ. ನೀನೇನು ಅನ್ಬೇಡ, ಅಕ್ಕ ಭಾಳ ಒಳ್ಳೆಕೆದಾಳ, ನಾವಿಬ್ರು ಸರಿ ಹೋಗ್ತಾ ತಗೋ, ನೀವು ಹೋಗಿ ಒಳಗೆ. ಏನು ಮಾತಾಡ್ತೀವೋ ಏನೋ, ನಿನ್ನ ಮಾತ ನಿನಗೆ ಅರ್ಥ ಆಗ್ಬೇಕು. ಏನೋ ಹುಚ್ಚರಂಗೆ ಒದ್ರದು ಒದ್ರದು ಒದ್ರೆ ಬಿಡುದು. ಏನಾತ ರಾಜಿ, ಯಾಕೆ ಹಿಂಗದಿ? ಏನಿಲ್ಲ ಅತ್ತೆ, ಅದು ಆಕೆ ಹೇಳಿದಂಗ ಆಕೇನೋ ಅಂದ್ಲು, ಅದಕ್ಕಾಗಿ ಬೇಜಾರು ಮಾಡ್ಕೊಂಡು ಅಷ್ಟ. ನಾವು ಸರಿ ಹೋಗ್ತಾ ತಗೋರಿ, ನೀವು ಹೋಗ್ರಿ. ಅಕ್ಕ ನೀನು ಇದನ್ನ ದೊಡ್ಡದು ಮಾಡ್ಬೇಡಕ್ಕ. ಅಲ್ಲಿ ರಮೇಶ ಬಂದಿತ್ತಂತೇಳಿ ಮತ್ತೆ ಇದೆಲ್ಲ ಮನೆಯಾಗ ಎಲ್ಲರಿಗೂ ಗೊತ್ತಾಗೋದು ಬೇಡಕ್ಕ, ಸುಮ್ಮನೆ ನಕ್ಕೊಂತ ಇರಕ್ಕ. ಏನಾತು? ಅಲ್ಲೇ ರಮೇಶ್ ಬಂದಿದ್ನ? ಅವ ಯಾಕೆ ಬಂದಿದ್ದಲ್ಲೇ? ಮತ್ತೇನು ಚಾಲ ಮಾಡಿದಾಳ ಈಕಿ? ಮತ್ತೇನ್ರ ಮೊದ್ಲಿಗೆ ನಂಗೆ ಚಾಲ ಮಾಡಿದ ಅನ್ನಕಿ? ಅಯ್ಯೋ ಅತ್ತೆಮ್ಮ, ನಾನು ಯಾರು ರಮೇಶನ್ ಹೇಳಿನಿ, ನೀ ಯಾರು ರಮೇಶನ್ ಅನ್ಕೊಂಡಿ? ಅಯ್ಯೋ ಆ ರಮೇಶ್ ಅಲ್ಲ, ಸಣ್ಣ ಹುಡುಗ ಪಾಪ. ಆ ಹುಡುಗನ್ ರಮೇಶ್ ಅಂತ ಹೇಳಕತ್ತಾನು, ನೀ ನೋಡಿದ್ರೆ ಹಿಂಗಂತೀಯಲ್ಲ. ಶಾಂತಕ ಶಾಂತಕದ ಅಲ್ಲ, ಆಕಿ ಮಗಂದ ಹೇಳಾಕತ್ತ ನಾನು, ಈಕಿ ಆ ಗೀತಾನ ಗಂಡಂದ ಹೇಳಾಕತ್ಲು. ಅಯ್ಯಯ್ಯೋ, ಹೋಗಿ ನೀನು ಶನಿ ಹೇಳದಿ. ಹೌದನ? ನನಗೆ ಹೆಸರು ತೆಗೆದ್ರೆ ಸಾಕು, ಅವ ನೆನಪಿಗೆ ಬರ್ತಾನ ನೋಡು, ಹಾಳಾದವಂತ ಅದಕ್ಕಾಸ್.
Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ರ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋಸ್ ಹೆಂಗೆ ಬರತ್ರಿ? ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ವಿಡಿಯೋ ನೋಡಿದ್ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ. ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಅದು ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಹಂಗೆ ಹಳ್ಳಿ ರೈತನ ಬಡ ಜೀವನದ ಕತೆ ಆದಮೇಲೆ ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತೈತಿ, ಮಿಸ್ ಮಾಡ್ದೆ ನೋಡ್ ನೋಡ್ರಿ. ಮತ್ತು ಹಂಗೆ ಇನ್ನೊಂದು ಏನಾದ್ರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಕತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ರಿ ಅಂತ ಅನ್ಕೊಂತ ಇವತ್ತಿನ ವಿಡಿಯೋ ಇಷ್ಟ ಆದರೆ <laughs> ಬರೀ ಅದೇ ಬರುತ್ತೆ, ಲೈಕ್ ಮಾಡಿ ಅಂತ ಹೇಳಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye.